ಇವತ್ತು ಇಡೀ ರಾಜ್ಯದಲ್ಲಿ ಐನೂರ ಹದಿನಾರನೇ ವರ್ಷದ ನಾಡಪ್ರಭು ಕೆಂಪೇಗೌಡರು, ಬೆಂಗಳೂರು ನಿರ್ಮಾತೃ ಅವರ ಸಂಘಟನೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳು, ಸಂಘದ ಮುಖಂಡರುಗಳಿಗೆ ಜೈ ಅಂತನ್ನಿ. ಮುಖಂಡರುಗಳಿಗೆ ಇವತ್ತು ಬಹಳ ಮುಖ್ಯವಾಗಿ ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಮತ್ತು ಬಹಳ ಮುಖ್ಯವಾಗಿ ಕೃಷ್ಣ ಬೈರೇಗೌಡರು ಈ ಜವಾಬ್ದಾರಿಯನ್ನು ತಗೊಂಡು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ರಜಾ ಇದೆ ಇವತ್ತು. ರಾಜ್ಯಾದ್ಯಂತ ರಜಾ ಇಲ್ಲ, ರಜಾ ಕೊಟ್ಟಿಲ್ಲ. ಆದರೆ ಇವತ್ತು ಜಯಂತಿ ಸಾಯಂಕಾಲದವರೆಗೂ ನಡೀತದೆ. ಅದೇ ಉದ್ದೇಶದಿಂದ ಕೆಂಪೇಗೌಡರ ಸಂಘಟನೆಯವರು ಇಲ್ಲಿ ಹೊಸಕೋಟೆನಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಅಧ್ಯಕ್ಷರಾದ ಮಾನ್ಯ ಕೆಂಚೇಗೌಡರು, ಇರಿ ಒಂದು ನಿಮಿಷ, ಮಾನ್ಯ ಕೆಂಚೇಗೌಡರು ಅಧ್ಯಕ್ಷರು ಇಲ್ಲಿದ್ದಾರೆ. ಅದೇ ರೀತಿ ಇನ್ನು ಸಂಘಟನೆಯ ಅಧ್ಯಕ್ಷರು ಹನುಮಂತೇಗೌಡರು ಸಹ ಇವತ್ತಿಲ್ಲಿ ಭಾಗವಹಿಸಿ ಎಲ್ಲ ಪದಾಧಿಕಾರಿಗಳು ಮತ್ತು ಮಾಧ್ಯಮದ ಸ್ನೇಹಿತರು ಇಲ್ಲಿದ್ದಾರೆ, ಸೇರಿದ್ದಾರೆ. ಇವತ್ತು ತಹಶೀಲ್ದಾರ್ ದಂಡಾಧಿಕಾರಿಗಳು ಇವತ್ತು ಅವರ ಕಚೇರಿನಲ್ಲಿ ಕೆಂಪೇಗೌಡರ ಪುತ್ತಳಿಗೆ ಹಾರ ಹಾಕಿ ಕಾರ್ಯಕ್ರಮ ಮಾಡ್ತಾರೆ. ಇದಾದ ಮೇಲೆ, ಇದು ಸಾರ್ವಜನಿಕ ಸಭೆ ಆದಮೇಲೆ ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ತೇವೆ. ನಾವು ಇವತ್ತು ಶಾಸಕರಿಲ್ಲ, ವಿದೇಶದಲ್ಲಿದ್ದಾರೆ. ಕಿಯೋನಿಕ್ಸ್ ಸಂಸ್ಥೆಯ ಮೂಲಕ ನಾವು ಏನೋ ಗೊತ್ತಿಲ್ಲ, ವಿದೇಶದಲ್ಲಿದ್ದಾರೆ, ಬರಬೇಕಾಗಿತ್ತು ಅವರೇ ಮುಖ್ಯವಾಗಿ. ನನ್ನ ಸಂಘದ ಸಂಘದ ಎಲ್ಲರೂ, ನಾರಾಯಣ್ ಗೌಡ್ರೆ ಇವರು ಮುಖ್ಯವಾಗಿ ಮತ್ತು ಪದಾಧಿಕಾರಿಗಳೆಲ್ಲರೂ ಬಂದು ನೀವು ಬರಬೇಕು, ಆಚರಣೆ ಮಾಡಬೇಕು ಅಂತಂದರು. ಸ್ವಲ್ಪ ತಡ ಆಯಿತು, ಕ್ಷಮಿಸಿ. ಸ್ವಲ್ಪ ತಡ ಆಯಿತು, ಸ್ವಲ್ಪ ತಡ ಆಯಿತು, ಕ್ಷಮಿಸಿ.
ಕರೆಕ್ಟಾಗಿ ಬಂದಿದೆ, ಕರೆಕ್ಟ್ ಆಗಿದೆ, ಟೈಮ್ ಕರೆಕ್ಟ್ ಆಗಿದೆ.
ಇಲ್ಲ, ಒಂಬತ್ತು ಗಂಟೆ ಅಂತ ಇರಲಿ, ಸ್ವಲ್ಪ ತಡ ಆಯಿತು. ಎಲ್ಲ ಕಡೆ ಆಚರಣೆ ಬಹಳ ಚೆನ್ನಾಗಿ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಇನ್ನೂ ಒಂದು ಸುದ್ದಿ ನಿಮ್ಗೆ ಹೇಳ್ಬೇಕಾದ್ರೆ, ಇವತ್ತು ನಮ್ಮಲ್ಲಿ ವಿಶೇಷವಾಗಿ ನಿನ್ನೆ, ಇವತ್ತು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೇಳು ಇವತ್ತು ಶುಕ್ರವಾರ, ಒಳ್ಳೆ ದಿನ ಇವತ್ತು. ನಿನ್ನೆ ಇಲ್ಲಿ ನಮ್ಮ ಕೊಡಪ್ಪ ಒಂದು ಇದನ್ನ ಕಟ್ಟಿದ್ದಾರೆ, ಟೂಂಬ್ ಅಂತ. ಆ ಯಮನು ಅಲ್ಲಿರುವಂಥದ್ದು ಅಂತೇಳಿ ಲಕ್ಷ್ಮಮ್ಮನ ತ್ಯಾಗ ಇವತ್ತು ಕೋಟೆ ನಿಂತಿರ್ತಕ್ಕಂಥದ್ದು. ಕೆಂಪೇಗೌಡರು ಕಟ್ಟಿದಂಥ ಕೋಟೆ, ಕೆಂಪೇಗೌಡರು ಕೊಟ್ಟ ಕೊಟ್ಟಂಥ ಕೊಡುಗೆ ಬೆಂಗಳೂರು, ವಿಶೇಷವಾಗಿ ಬೆಂಗಳೂರು ನಗರಕ್ಕೆ ಎಲ್ಲ ಕಡೆ ಅಭಿವೃದ್ಧಿಯ ಪರವಾಗಿ ಇವತ್ತು ಆಗಿರ್ತಕ್ಕಂಥ ಕಾರ್ಯಕ್ರಮಗಳು. ನಮ್ಮಲ್ಲಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಕಾಣ್ತದೆ, ನಿಮ್ಗೆ ಗೊತ್ತಿರಬೇಕು.
ಹೌದಣ್ಣ.
ಇದು ಬಂದಿತ್ತು.
ಹೌದು, ಹನ್ನೆರಡು ಅಣ್ಣ.
ಹದಿನೇಳು.
ಹದಿನೇಳು ಹದಿನೇಳು ಎರಡು ಸಾವಿರದ ಹದಿನೇಳು.
ಹದಿನೇಳು ಹದಿನೇಳು ಹದಿನೇಳು.
ಎರಡು ಸಾವಿರದ, ಸಾರಿ, ಪತ್ರಿಕೆಯವ್ರು ತಪ್ಪು ತಿಳ್ಕೊಬೇಡಿ, ಎರಡು ಸಾವಿರದ ಹದಿನೇಳರಲ್ಲಿ ಇಲ್ಲಿ ಪುತ್ಥಳಿ ಬಂದಿರ್ತಕ್ಕಂಥದ್ದು. ಅಂದರೆ ಇವತ್ತು ಆ, ಎಂಟು ವರ್ಷ ಆಯ್ತು. ಎಂಟು ವರ್ಷ ಆಯಿತು. ಆದ್ದರಿಂದ ಬಹಳ ಶ್ರಮ ವಹಿಸಿ ಸಂಘಟನೆಯವರು ಬಹಳ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ ಇವತ್ತು ಒಕ್ಕಲಿಗರ ಸಂಘಟನೆಕಾರರು. ಇದೇ ರೀತಿ ಒಗ್ಗಟ್ಟಿನಿಂದ ಕಾರ್ಯ ನಿರ್ವಹಿಸ್ಬೇಕು ನಾವು. ಇನ್ನು ಮುಂದೆ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಳ್ತಾರೆ. ಮುಂದೆ ಇನ್ನ ಶಾಸಕರು ಬಂದ ಮೇಲೆ ಸಂಘಟನೆ ಸೇರಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ತಾಲೂಕಲ್ಲಿ ಇವತ್ತು ಒಕ್ಕಲಿಗರ ಸಂಘ, ತಾಲೂಕು ಪೂರಾ ಒಕ್ಕಲಿಗರ ಸಂಘ ಈ ಕೆಂಪೇಗೌಡ ಜಯಂತಿಯನ್ನು, ಐನೂರ ಹದಿನಾರನೇ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಇನ್ನೂ ಒಂದು ಹೇಳಿದ್ದದೇನೆ ನಾನು, ಇವತ್ತು ಶುಭಂ ಶುಕ್ಲ ಅವರು ಮೇಲೆ ಹೋಗಿರ್ತಕ್ಕಂಥದ್ದು, ಇವತ್ತು ಕಕ್ಷೆಗೆ ಹೋಗಿ ಸೇರ್ಕೊಂಡಿರ್ತಕ್ಕಂಥದ್ದು ಆಕಾಶದಲ್ಲಿ. ಆ, ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ಮಾಡಿದ್ದಾರೆ, ಅವ್ರಿಗೂ ಅಭಿನಂದಿಸ್ತೀನಿ ನಾನು ಪೊಲೀಸ್ ಇಲಾಖೆಯವರಿಗೆ. ಸಾರ್ವಜನಿಕರು ಎಲ್ಲ ಭಾಗವಹಿಸಿದ್ದೀರಿ. ಇದು ಎಲ್ಲರ ಕರ್ತವ್ಯ. ಕೆಂಪೇಗೌಡರು ಅಂದರೆ ಎಲ್ಲರ ಕರ್ತವ್ಯ, ದಯಮಾಡಿ ತಿಳ್ಕೋಬೇಕು. ಯಾರೋ ಬಚ್ಚೇಗೌಡರು ಮಾತಾಡ್ತಾರೆ, ಇನ್ನೊಬ್ಬರು ಮಾತಾಡ್ತಾರೆ ಅಂತಲ್ಲ.